ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಪ್ರಸ್ತಾರ ಹಾಕುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನೋಡಿ, ಈ ಸ್ವರಗಳಿಗೆ ಯಾವ ರೀತಿ ಲಘು ಗುರು ಹಾಕಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಆ ಇದೆ. ಆ ಬಂದು ಯಾವ ಸ್ವರ? ಹ್ರಸ್ವ ಸ್ವರ. ಹ್ರಸ್ವ ಸ್ವರಕ್ಕೆ ಏನ್ ಹಾಕ್ಬೇಕು? ಲಘು ಹಾಕ್ಬೇಕು. ಛಂದಸ್ಶಾಸ್ತ್ರದಲ್ಲಿ ಹ್ರಸ್ವ ಸ್ವರನ ಲಘು ಅಂತ ಗುರುತಿಸ್ತೀವಿ. ಈ ಲಘುವಿನ ಬೆಲೆ ಎಷ್ಟಪ್ಪ ಅಂದ್ರೆ 1. ನಂತರ ಇದು ದೀರ್ಘ ಸ್ವರ. ದೀರ್ಘ ಸ್ವರವನ್ನ ನಾವು ಛಂದಸ್ಶಾಸ್ತ್ರದಲ್ಲಿ ಗುರು ಅಂತ ಗುರುತಿಸ್ತೀವಿ. ಗುರುವಿನ ಬೆಲೆ ಎಷ್ಟು? 2. ಅದೇ ತರ ಈ ಹ್ರಸ್ವ ಸ್ವರ, ಇದಕ್ಕೆ ಲಘು ಹಾಕೊಬೇಕು. ಈ ಇದು ದೀರ್ಘ ಸ್ವರ, ಗುರು ಹಾಕೋಬೇಕು. ಉ ಹ್ರಸ್ವ ಸ್ವರ, ಲಘು ಹಾಕೋಬೇಕು. ಊ ದೀರ್ಘ ಸ್ವರ, ಗುರು ಹಾಕೋಬೇಕು. ರು ಹ್ರಸ್ವ ಸ್ವರ, ಲಘು ಹಾಕ್ಬೇಕು. ಎ ಹ್ರಸ್ವ ಸ್ವರ, ಲಘು ಹಾಕ್ಬೇಕು. ಎ ದೀರ್ಘ ಸ್ವರ, ಗುರು ಹಾಕ್ಬೇಕು. I ದೀರ್ಘ ಸ್ವರ, ಗುರು ಹಾಕ್ಬೇಕು. ಓ ಹ್ರಸ್ವ ಸ್ವರ, ಲಘು ಹಾಕ್ಬೇಕು. ಓ ದೀರ್ಘ ಸ್ವರ, ಗುರು ಹಾಕ್ಬೇಕು. ಔ ದೀರ್ಘ ಸ್ವರ, ಗುರು ಹಾಕ್ಬೇಕು. ಈ 13 ಸ್ವರಗಳಿಗೂ ಕೂಡ ಹ್ರಸ್ವ ಸ್ವರಗಳಿಗೆ ಲಘು ಹಾಕ್ಬೇಕು, ದೀರ್ಘ ಸ್ವರಗಳಿಗೆ ಗುರು ಹಾಕ್ಕೊಬೇಕು. ಅದೇ ತರ ಯೋಗವಾಹಗಳಿಗೆ ಇವುಗಳಿಗೂ ಕೂಡ ನಾವೇನ್ ಹಾಕೊಬೇಕು? ಗುರುನೇ ಹಾಕೊಬೇಕು. ಅದೇ ತರ ಕಾಗುಣಿತಕ್ಕೆ ನಾವು ಯಾವ ರೀತಿ ಲಘು ಗುರು ಹಾಕ್ಬೇಕು ಅನ್ನೋದನ್ನ ಇಲ್ಲಿ ನೋಡೋಣ. ಮೊದಲಿಗೆ ಕ. ಈ ಕಾದಲ್ಲಿ ನೋಡಿ, ಕ ಪ್ಲಸ್ ಆ is equal ಕ. ಈ ಕಾದಲ್ಲಿ ಆ ಇರೋದ್ರಿಂದ ಆಕೇನ್ ಹಾಕಿದ್ದೀರಿ? ಲಘು ಹಾಕಿದ್ದೀರಿ. ಇದಕ್ಕೂ ಕೂಡ ಲಘು ಹಾಕ್ಬೇಕು. ಕದೀರ್ಘ ಕಾದಲ್ಲಿ ಅದೀರ್ಘ ಆ ಇದೆ, ಅದಕ್ಕೆ ಗುರು ಹಾಕಿದ್ರೆ ಇದಕ್ಕೂ ಕೂಡ ಗುರು ಹಾಕೋಬೇಕು. ಅದೇ ತರ ಕೀದಲ್ಲಿ ಈ ಇರೋದ್ರಿಂದ ಇದಕ್ಕೆ ಲಘು ಹಾಕಿದ್ರೆ ಇದಕ್ಕೂ ಕೂಡ ಲಘು ಹಾಕೋಬೇಕು, ಯಾಕಂದ್ರೆ ಇದು ಹ್ರಸ್ವ ಸ್ವರ. ಕಿ ದೀರ್ಘ ಕೀದಲ್ಲಿ ಈ ದೀರ್ಘ ಈ ಇದೆ, ಇದು ದೀರ್ಘ ಸ್ವರ, ಇದಕ್ಕೆ ಗುರು ಹಾಕಿದ್ರೆ ಇದಕ್ಕೂ ಕೂಡ ಗುರುನೇ ಹಾಕ್ಬೇಕು. ನಂತರ ಕೂದಲ್ಲಿ ಹೂ ಐತೆ. ಹೂ ಅನ್ನೋದು ಹ್ರಸ್ವಾಕ್ಷರ. ಹ್ರಸ್ವಾಕ್ಷರಕ್ಕೆ ಏನ್ ಹಾಕಿದ್ದೀರಿ? ಲಘು ಹಾಕಿದ್ದೀರಿ. ಇದಕ್ಕೂ ಕೂಡ ಲಘುನೇ ಹಾಕ್ಬೇಕು. ನಂತರ ಕುದೀರ್ಘ ಕೂದಲ್ಲಿ ಉದೀರ್ಘ ಹೂ ಇದೆ. ಉದೀರ್ಘ ಹೂಗೆ ಏನ್ ಹಾಕಿದ್ದೀರಿ? ಗುರು ಹಾಕಿದ್ದೀರಿ. ಇದಕ್ಕೂ ಕೂಡ ಗುರುನೇ ಹಾಕ್ಬೇಕು. ನೆಕ್ಸ್ಟ್ ಕ್ರು. ಕ್ರುದಲ್ಲಿ ರು ಐತೆ. ರು ಅನ್ನೋದು ಹ್ರಸ್ವಾಕ್ಷರ. ಹ್ರಸ್ವಾಕ್ಷರಕ್ಕೆ ಏನ್ ಹಾಕಿದ್ದೀರಿ? ಲಘು ಹಾಕಿದ್ದೀರಿ. ಇದಕ್ಕೂ ಕೂಡ ಲಘುನೇ ಹಾಕೋಬೇಕು. ಅದೇ ತರ ಕೇದಲ್ಲಿ ಎ ಇದೆ. ಎ ಹ್ರಸ್ವ ಸ್ವರ. ಹ್ರಸ್ವ ಸ್ವರಕ್ಕೆ ಏನ್ ಹಾಕಿದ್ರಿ? ಲಘು ಹಾಕಿದ್ರಿ. ಇದಕ್ಕೂ ಕೂಡ ಲಘುನೇ ಹಾಕೋಬೇಕು. ನೆಕ್ಸ್ಟ್ ಕೇದಲ್ಲಿ ಎ ಅನ್ನೋ ದೀರ್ಘ ಸ್ವರ ಇರೋದ್ರಿಂದ ಅದಕ್ಕೆ ಏನ್ ಹಾಕಿದ್ರಿ? ಗುರು ಹಾಕಿದ್ರಿ. ಇದಕ್ಕೂ ಕೂಡ ಗುರುನೇ ಹಾಕೋಬೇಕು. ನೆಕ್ಸ್ಟ್ ಕೈಯಲ್ಲಿ I ಇದೆ. I ಅನ್ನೋದು ದೀರ್ಘ ಸ್ವರ. ದೀರ್ಘ ಸ್ವರಕ್ಕೆ ಏನ್ ಹಾಕಿದ್ರಿ? ಗುರು ಹಾಕಿದ್ರಿ. ಇದಕ್ಕೂ ಕೂಡ ಗುರುನೇ ಹಾಕ್ಬೇಕು. ನೆಕ್ಸ್ಟ್ ಕೋ. ಕೋದಲ್ಲಿ ಓ ಅನ್ನೋ ಹ್ರಸ್ವಾಕ್ಷರ ಇದೆ. ಆ ಓಗೆ ಏನ್ ಹಾಕಿದ್ರಿ? ಲಘು ಹಾಕಿದ್ರಿ. ಇದಕ್ಕೂ ಕೂಡ ಲಘುನೇ ಹಾಕ್ಬೇಕು. ನೆಕ್ಸ್ಟ್ ಕೋದಲ್ಲಿ ಓ ಎನ್ನೋ ದೀರ್ಘ ಸ್ವರ ಇದೆ. ಅದಕ್ಕೆ ಏನ್ ಹಾಕಿದ್ರಿ? ಗುರು ಹಾಕಿದ್ರಿ. ಇದಕ್ಕೂ ಕೂಡ ಏನ್ ಹಾಕ್ಬೇಕು? ಗುರುನೇ ಹಾಕ್ಬೇಕು. ನೆಕ್ಸ್ಟ್ ಕೌವಲ್ಲಿ ಯಾವ್ದಿದೆ? ಔ ಇದೆ. ಔ ಅನ್ನೋದು ದೀರ್ಘ ಸ್ವರ. ದೀರ್ಘ ಸ್ವರಕ್ಕೆ ಏನ್ ಹಾಕಿದ್ರಿ? ಗುರು ಹಾಕಿದ್ರಿ. ಇದಕ್ಕೂ ಕೂಡ ಗುರುನೇ ಹಾಕಬೇಕು. ನಂತರ ಈ ಯೋಗವಾಹಗಳು, ಈ ಯೋಗವಾಹಗಳಿಗೆ ಏನ್ ಹಾಕ್ಬೇಕಪ್ಪ ಅಂದ್ರೆ ಗುರುನೇ ಹಾಕ್ಬೇಕು. ಈ ಯೋಗವಾಹಕ್ಕೂ ಕೂಡ ಗುರುನೇ ಹಾಕ್ಬೇಕು. ಅರ್ಥ ಆಯ್ತಲ್ವಾ?